ಈಗ ಸಿದ್ದರಾಮಯ್ಯ ಅವರು ಹೆಂಗಸ್ಗಳು ಕೊಡ್ತಾವ್ರೆ, ಅದು ನಮ್ಮ ದುಡ್ಡೇ, ಅದು ನಮ್ಮ ದುಡ್ಡೇ.
ಸೊ ಗ್ಯಾರಂಟಿ ಕೊಟ್ಟಿದ್ದೀವಿ ನೀವು ನಮ್ಮಿಂದ. ಹಾಂ
ಹೇಗೆ ನಾನೀಗ ಎಣ್ಣೆ ಹೊಡಿತೀನಿ ಅಲ್ವಾ, ನಂದು 60 ರೂಪಾಯಿ ಡೈಲಿ ಲಾಸ್ ಆಯ್ತದೆ, 1800 ರೂಪಾಯಿ ಆಯಿತು.
ಹ್ಞೂ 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 ಹ್ಞೂ
ಅದನ್ನೇ ತೆಗೆದು ನಮ್ಮ ಹೆಂಗಸ್ರುಗಳು ಕೊಡ್ತಾವ್ರೆ.
ಹಾಂ ಹಾಂ ಹಾಂ
ಹೋಯ್ತಲ್ಲ. ಈಗ ನಮಗೆ ಹೆಂಗೋ ಡೈಲಿ 1.5 ಕೋಟಿ ಹೊಡಿತಿದೆ, ಈಗ ನೈಟಿಗೆ ಬಂದಿದ್ದೀನಿ, ಬೆಲೆ ಜಾಸ್ತಿ.
ಹಾಂ ಹಾಂ ಬೆಲೆ ಜಾಸ್ತಿ.
ಈಗ ನಾವು ಕೆಲಸ ಮಾಡೋರು, ಡ್ರೈವರು ನಾವು 10 ರೂಪಾಯಿ 180 ರೂಪಾಯಿ ಕುಡಿತಾಯಿದೆ, 110 ಲೋಕಲ್ಗೆ ಬಂದುಬಿಟ್ಟಿದ್ದೀನಿ.
1.5 ಕೋಟಿಯಿಂದ ನೈಟ್ ಹಾಂ ಕುಡಿತಾ ಇದ್ರಿ. ಇವಾಗ ಕಮ್ಮಿ ಬಂದ್ಬಿಟ್ಟಿದ್ದೀರಾ, ಲೋಕಲ್ ಬಂದ್ಬಿಟ್ರಾ? ಯಾರಿಗೂ ಓಟು ಹಾಗಾದ್ರೆ ದೇಶ ಅಂತ ಬಂದಾಗ?
ನಮ್ಮದು ದೇಶ ಬಂದರೆ ಮೋದಿ,
ಹ್ಞೂ ಜೋಶ್ ಇರ್ಬೇಕು.
ಮೋದಿನೇ ಇರಬೇಕು, ಅವ್ರು ಬಿಟ್ಟರೆ ಇನ್ಯಾರೂ ಇಲ್ಲ.
ಹಾಂ ಓಕೆ ಓಕೆ. ಸೊ ಈಗ ಗ್ಯಾರಂಟಿ ಎಲ್ಲ ಕೊಟ್ಟಿದ್ದಾರಪ್ಪ. ಈಗ ನೀವು ಕೂಡ ಗ್ಯಾರಂಟಿಗಳನ್ನ ತಗೋತಾ ಇದ್ದೀರಿ ಅಂದರೆ?
ಹಾಕ್ಬೇಕು, ತಗೋತಾ ಇದ್ದೀವಿ.
ಹಾಂ, ತಗೋತಾ ಇದ್ರಲ್ವ?
ಈಗ ಸಿದ್ದರಾಮಯ್ಯ ಅವರು ಹೆಂಗಸ್ಗಳು ಕೊಡ್ತಾವ್ರೆ, ಅದು ನಮ್ಮ ದುಡ್ಡೇ, ಅದು ನಮ್ಮ ದುಡ್ಡೇ.
ಸೊ ಗ್ಯಾರಂಟಿ ಕೊಟ್ಟಿದ್ದೀವಿ ನೀವು ನಮ್ಮಿಂದ. ಹಾಂ
ಹೇಗೆ ನಾನೀಗ ಎಣ್ಣೆ ಹೊಡಿತೀನಿ ಅಲ್ವಾ, ನಂದು 60 ರೂಪಾಯಿ ಡೈಲಿ ಲಾಸ್ ಆಯ್ತದೆ, 1800 ರೂಪಾಯಿ ಆಯಿತು.
ಹ್ಞೂ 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 ನಮ್ಮ ಹೆಂಗಸ್ರುಗಳು ಕೊಡ್ತಾವ್ರೆ.
ಅದನ್ನೇ ತೆಗೆದು ಏನು 200 ರೂಪಾಯಿ ಹಾಕ್ತಾರೆ, ಆ 200 ರೂಪಾಯಿ ಯಾವ ಕಡೆಯಿಂದ ಹೋಗುತ್ತೆ ಪೆಟ್ರೋಲ್ಗೆ, ಇನ್ನೊಂದು ಮತ್ತೊಂದು ಯಾವ ಥರ ಐತಿ, ಯಾರು ಏನೂ ಕೊಡ್ತಾಯಿಲ್ಲ.
ಹ್ಞೂ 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 ಕರೆಕ್ಟ್. ಈಗ ಡೈಲಿ ಒಂದು ಎಣ್ಣೆ ಹಾಕಿದ್ರೆ 60 ರೂಪಾಯಿ ಅಂತ ಹೇಳ್ತೀರಿ.
ಇವೆಲ್ಲ ಮಾಡು.
ಸೊ ತಿಂಗಳಿಗೆ 6 3 18, 1,500 ರೂಪಾಯಿ ಅಲ್ಲ ಅಲ್ಲ ಆಗೋಯ್ತು.
1800 ರೂಪಾಯಿ ಆಗುತ್ತೆ.
ಹ್ಞೂ, 1800 ರೂಪಾಯಿ ಆಯಿತು.
ನನ್ನ ತಲೆ ಮೇಲೆ ಬಿದ್ದೈತೆ.
ಹಾಂ, ಅದು 2,000 ರೂಪಾಯಿ ಅವ್ರಿಗೆ ಕೊಟ್ಟವ್ರೆ.
ನಾವು ಯಾರು ಕೇಳೋದ?
ಇನ್ನು ಅಕ್ಕಿ ಇದೆಲ್ಲ ಮೋದಿ ಯಾರು ಕೊಡ್ತಾ ಇದ್ರು ಏನೋ ಹೇಳ್ತಿದ್ರು ಅದನ್ನ.
ಯಾರು ಅಕ್ಕಿದು 5 kg ಬರ್ತಾ ಇದೆ, ಇವ್ರು ಕೊಡ್ತೀನಿ ಅಂದರು.
ಹಾಂ
ಈಗ ಅಕ್ಕಿ ದುಡ್ಡು ಇಲ್ಲ, ಅಕ್ಕಿನೂ ಇಲ್ಲ, ಏನೂ ಇಲ್ಲ.
ಹ್ಞೂ ನಿಮ್ಮನೆ ಗ್ಯಾರಂಟಿಗಳು ಬರ್ತಾ ಇದೆ, ಹೋಗ್ಲಿ ಬರ್ತಾ ಇದೆಯಾ?
ಬರ್ತಾಯಿದೆ, ಈಗ 3 ತಿಂಗಳಿಂದ ಬಂದಿಲ್ಲ 2000 ರೂಪಾಯಿದು.
ಹಾಂ ಹ್ಞೂ ಹ್ಞೂ ಹ್ಞೂ
ಆಮ್ಯಾಕೆ ಅಕ್ಕಿ ದುಡ್ಡು 3 ತಿಂಗಳ ಬಂದೈತೆ.
ಹ್ಞೂ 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 ಅಷ್ಟೇ.
ಕೊಟ್ಟೆ ಪ್ರಯತ್ನ ಸರ್, ಈಗ ಹೋಯ್ತಲ್ಲ.
ಹಾಂ ಹಾಂ ಹಾಂ
ಈಗ ನಮಗೆ ಹೆಂಗೋ ಡೈಲಿ 1.5 ಕೋಟಿ ಹೊಡಿತಿದೆ, ಈಗ ನೈಟಿಗೆ ಬಂದಿದ್ದೀನಿ, ಬೆಲೆ ಜಾಸ್ತಿ.
ಹಾಂ ಹಾಂ ಬೆಲೆ ಜಾಸ್ತಿ.
ಈಗ ನಾವು ಕೆಲಸ ಮಾಡೋರು, ಡ್ರೈವರು ನಾವು, ಮೈ ಕೈಯೆಲ್ಲ ನೋವು, ನಿದ್ದೆ ಬರಲ್ಲ, ಇನ್ನೂ ಎಣ್ಣೆ ಜಾಸ್ತಿ ಐತೆ.
1.5 ಕೋಟಿಯಿಂದ ನೈಟ್. ಹಾಂ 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 ದುಡ್ಡು ಅಲ್ಲಿ ಸುರಿಬೇಕು.
ಒಂದು ಅಲ್ಲಿ ಸುರಿಬೇಕು.
ಅದನ್ನ ನಿಮ್ಮ ಹೆಂಡ್ತಿಯರಿಗೆ ಅಥವಾ ಇನ್ಯಾರಿಗೋ.
ಈಗ ಕೇಳಕ್ಕೆ ಹೋದರೆ ನಮಗೆ ಸಿದ್ದರಾಮಯ್ಯ ಕೊಟ್ಟರೆ ಜಗಳ ಮಾಡ್ತಾರೆ.
ಮೊದಲು ಡೈಲಿ ಎಷ್ಟು ಕುಡಿತಾ ಇದ್ರಿ?
ಡೈಲಿ ಒಂದು 150 ರೂಪಾಯಿ, 180 ರೂಪಾಯಿ ಕುಡಿತಾಯಿದೆ, 110 ಲೋಕಲ್ಗೆ ಬಂದುಬಿಟ್ಟಿದ್ದೀನಿ.
ಕುಡಿತಾ ಇದ್ರಿ. ಇವಾಗ ಕಮ್ಮಿ ಬಂದ್ಬಿಟ್ಟಿದ್ದೀರಾ, ಲೋಕಲ್ ಬಂದ್ಬಿಟ್ರಾ? ನಿಮ್ಮನ್ನ ಲೋಕಲ್ ಗಳಿಸ್ಬಿಟ್ರಾ ಅಂತ.
ಇನ್ನೇನು ಮಾಡೋದು? ಇನ್ನೇ ಈಗ ಕ್ವಾಲಿಟಿ ಎಲ್ಲ ಜಾಸ್ತಿ ಐತಲ್ಲ, ಅದು ಲೋಕಲ್ ಕುಡಿತೀವಿ.
ಹ್ಞೂ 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 ಓಕೆ. ಈಗ ನಿಮ್ಮಲ್ಲಿ 2,000 ರೂಪಾಯಿ ಬರುತ್ತಲ್ಲ, ಅದು ನೀವೇನು ಕೇಳಲ್ಲ?
ಕೇಳೋಕ್ಕಾಗಲ್ಲ ಸರ್, ಹೆಂಗೆ ಕೇಳ್ತೀರಾ?
ಹ್ಞೂ ಓಕೆ.
ಕೇಳೋಕ್ಕಾಗಲ್ಲ.
ಹೆಣ್ಮಕ್ಳು ಕೊಡೋದು ಇವರೇ ಹೇಳ್ಬಿಟ್ಟಿದಲ್ಲ, ಗಂಡಸರು ಕೊಡ್ಬೇಡಿ ಕೊಟ್ಬಿಡ್ತಾರೆ ಇವರು ಅಂತ.
ಗಂಡ್ಸು ಯಾರು ಓಟ್ ಹಾಕಿಲ್ಲ ಬಿಡಿ.
ಅಂದರೆ ಹೆಣ್ಮಕ್ಳೇ ಸ್ಟ್ರಾಂಗ್ ಅಂತಾರೆ. ಬಟ್ ಈ ಸಲ ಲೋಕಸಭೆ ಎಲೆಕ್ಷನಲ್ಲಿ ಯಾವ ಸ್ಟ್ರಾಂಗ್ ಅಂತ ತೋರಿಸ್ತೀರಾ?
ಈ ಸಲ ಸ್ಟ್ರಾಂಗು ಅಂದರೆ ಹೆಣ್ಮಕ್ಳೆಲ್ಲ ಕಾಂಗ್ರೆಸ್ಸಿಗೆ ಸ್ಟ್ರಾಂಗ್ ಆಗೋರೆ.
ಹ್ಞೂ ಗಂಡಸರೆಲ್ಲ BJP.
ಈ ಸಲ BJP ನಾವು ಹಾಕಲ್ಲ, ಯಾಕೆ ನಮಗೆ ಮೋಸ ಆಗೈತೆ ಫುಲ್.
ಓಕೆ, ನಿಮಗೂ ಮೋಸ ಆಗಿದೆ.
ಸಿದ್ದರಾಮಯ್ಯನ ಬಂದು ನಿಂತ್ಕೊಂಡ್ರು BJPಗೆ, ನಾವು ಹಾಕೋದೆ BJPಗೆ.
ಹ್ಞೂ ಹ್ಞೂ
ಈ ಸಾಹೇಬ್ರು CM ನಿಂತ್ಕೊಂಡ್ರು.
ಹ್ಞೂ ಎಣ್ಣೆ ರೇಟ್ ಕಮ್ಮಿ ಆಗಬೇಕು ಒಂಚೂರು. ನೆಕ್ಸ್ಟ್ ಆಗಲಿ, ಒಳ್ಳೇದಾಗಲಿ.
ನಮ್ಮದು ಅಂತೆಲ್ಲ ನಾನು ಒಳ್ಳೇದು ಕೇಳ್ತಾ ಇಲ್ಲ, ಜನಗಳು ಇದ ಗಾಸ ಬಿಟ್ಟವ್ರೆ.
ಹ್ಞೂ ಎಸ್, ಒಳ್ಳೇದಾಗಲಿ. Thank you so much. ಇದು ಚಾಮರಾಜನಗರ ಲೋಕಸಭಾ ಕ್ಷೇತ್ರದಲ್ಲಿ BJP versus Congress. ಈಗ BJP ಮತ್ತು JDS ಎರಡೂ ಕೂಡ ಅಲಯನ್ಸು ಆಗಿದೆ. ಏನಿಲ್ಲ, ಯಾರಿಗೆ ಹಾಕಿರೋದು ಅವ್ರಿಗೆ ಬೀಳೋದು. ಕಾಂಗ್ರೆಸ್ BJPನ ದೇಶ ಅಂತ ಬಂದಾಗ ಮೋದಿನ ಅಥವಾ ಕಾಂಗ್ರೆಸ್, ಇದನ್ನು ನಾನು ಕೇಳೋದಕ್ಕೆ ಬಂದಿದ್ದೀನಿ.
ಇದು wrightnews.